Akashvani Mangalore. Ayurdhwani, ಆರೋಗ್ಯಕ್ಕೊಂದು ಕಿವಿಮಾತು. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಪಾರ್ಶ್ವವಾಯು ಕಾಯಿಲೆಗೆ ಪಂಚಕರ್ಮ ಚಿಕಿತ್ಸೆ ಈ ಕುರಿತು Dr ರೋಹಿಣಿ ಪುರೋಹಿತ್ ಅವರೊಂದಿಗೆ ಮಾತುಕತೆ.
ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಆಳ್ವಾಸ್ ಆಯುರ್ವೇದ ಮೆಡಿಕಲ್ ಕಾಲೇಜಿನ ಡಿಪಾರ್ಟ್ಮೆಂಟ್ ಆಫ್ ಪಂಚಕರ್ಮ ಇದರ ಅಸೋಸಿಯೇಟ್ ಪ್ರೊಫೆಸರ್ ಆಗಿರುವಂತಹ Dr ರೋಹಿಣಿ ಪುರೋಹಿತ್ ಅವರು. ನಮಸ್ಕಾರ ಡಾಕ್ಟರ್.
ನಮಸ್ತೆ ಸರ್.
ಈ ಪಂಚಕರ್ಮ ಚಿಕಿತ್ಸೆ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ತುಂಬ ನಾವು ಕೇಳ್ತಾ ಇದ್ದೇವೆ. ಮುಖ್ಯವಾದಂತಹ ಕೆಲವು ಕಾಯಿಲೆಗಳಲ್ಲಿ ಇದು ಬಹಳ ಉಪಯೋಗಕಾರಿ ಅಂತ ಹೇಳುವಂಥದ್ದು. ಅದರಲ್ಲೂ ಕೂಡ ಈ ಪಕ್ಷಾಘಾತ ಅಥವಾ ಪಕ್ಷವಾತದ ಕಾಯಿಲೆಯಲ್ಲಿ ಉಪಯೋಗಕ್ಕೆ ಬರ್ತದೆ ಅನ್ನುವಂಥದ್ದನ್ನು ನಾವು ಕೇಳಿದ್ದೇವೆ. ಪಕ್ಷಾಘಾತ ಅಥವಾ ಪಕ್ಷವಾತ ಈ ಕಾಯಿಲೆಯ ಸ್ವರೂಪದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಪಕ್ಷಾಘಾತ ಅಂದರೆ ನಾವು ಸಾಮಾನ್ಯವಾಗಿ ಲಕ್ವ ಹೊಡೆಯೋದು ಅಂತ ಹೇಳ್ತಾರೆ, ಅಥವಾ ಅದನ್ನ ಪ್ಯಾರಲಿಸಿಸ್ ಅಂತ ಹೇಳ್ತಾರೆ, ಹೆಮಿಪ್ಲೇಜಿಯಾ ಅಂತ ಹೇಳ್ತಾರೆ. ಇದನ್ನ ನಾವು ಆಯುರ್ವೇದದಲ್ಲಿ ಪಕ್ಷಾಘಾತ ಅಂತ ಹೇಳ್ತೀವಿ. ಈ ಪಕ್ಷಾಘಾತ ಕಾಯಿಲೆಯು ನಮ್ಮ ಆಯುರ್ವೇದದಲ್ಲಿ ಎಲ್ಲ ಕಾಯಿಲೆನೂ ದೋಷಗಳಿಂದ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇದಕ್ಕೆ ಮೂಲವಾದ ದೋಷ ಕಾರಣ ಆಗಿರೋದು ವಾತದೋಷ. ಈ ಪಕ್ಷಾಘಾತದಲ್ಲಿ ನಮ್ಮ ಮೆದುಳಿನಲ್ಲಿ ರಕ್ತ ಸಂಚಾರದ ವ್ಯತ್ಯಯವಾದಾಗ ಅದು ನರಗಳ ಮೇಲೆ ಪ್ರಭಾವ ಬೀರಿ ದೇಹದ ಯಾವುದೇ ಒಂದು ಭಾಗ ಸ್ವಾಧೀನ ಕಳ್ಕೊಳ್ಳುತ್ತೆ. ಹಾಗೆ ಆ ಮೆದುಳಿನ ಒಂದು ಭಾಗದಲ್ಲಿ ರಕ್ತ ಸಂಚಾರ ಕಮ್ಮಿ ಆದಾಗ ಅಥವಾ ರಕ್ತ ಸಂಚಾರ ನಿಂತು ಹೋದಾಗ ಅದು ಯಾವ ಭಾಗದಲ್ಲಿ ಇನ್ಸ್ಟ್ರಕ್ಷನ್ ಕೊಡುತ್ತೋ ಆ ಭಾಗ ಕೆಲಸ ಮಾಡೋದಿಲ್ಲ. ಅದು ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಅಥವಾ ಕೆಳಗಿನ ಇಡೀ ಭಾಗ ಆಗಿರ್ಬೋದು, ಅಥವಾ ಮುಖದ ಒಂದು ಭಾಗ ಆಗಿರ್ಬೋದು. ಹೀಗೆ ಬೇರೆ ಬೇರೆ ಭಾಗಗಳಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ.
ಈಗ ಇದು ಕಾಣಿಸ್ಕೊಳ್ಳಿಕ್ಕೆ ಇಂಥ ಕಾರಣಗಳು ಅಂತ ಏನಾದರೂ ಉಂಟಾ?
ನಮ್ಮ ಆಯುರ್ವೇದದಲ್ಲಿ ವಾತದೋಷ ಎಲ್ಲದಕ್ಕೂ ಪ್ರಮುಖವಾದ ದೋಷ ಅಂತ ಹೇಳ್ತೀವಿ. ಅದರೊಟ್ಟಿಗೆ ಪಿತ್ತ ಕಫಗಳ ದೋಷಗಳು ಇರುತ್ತೆ. ಇವುಗಳು ವಿಕೃತಗೊಂಡಾಗ ಕಾಯಿಲೆ ಆಗುವಂಥದ್ದು. ಇದು ವಿಕೃತ ಆಗ್ಲಿಕ್ಕೆ ಮುಖ್ಯವಾದ ಕಾರಣ ಆಹಾರ ಮತ್ತು ವಿಹಾರ. ವಿಹಾರ ಅಂದ್ರೆ ಜೀವನ ಶೈಲಿ ಅಥವಾ ಜೀವನ ಪದ್ಧತಿ. ಈಗ ಮುಖ್ಯವಾಗಿ ಆಹಾರಗಳಲ್ಲಿ ನೋಡೋದಾದ್ರೆ ಅತೀ ರೂಕ್ಷವಾದ್ದು, ತುಂಬಾ ಒಣಗೋಗಿರುವ ರೊಟ್ಟಿಗಳು ಅಥವಾ ಒಣಗೋಗಿರುವ ಮೀನುಗಳು ಅಥವಾ ಒಣಗೋಗಿರುವ ತರಕಾರಿಗಳನ್ನು ಬಳಕೆ ಮಾಡೋದು, ಅಥವಾ ತುಂಬಾ ಖಾರದ ಪದಾರ್ಥವನ್ನ ಪ್ರತಿದಿನ ಬಳಕೆ ಮಾಡೋದು, ಅಥವಾ ತುಂಬಾ ಕಹಿಯಾದ ಪದಾರ್ಥಗಳು ಅಥವಾ ತುಂಬಾ ಒಗರಿನ ಪದಾರ್ಥಗಳು, ಇಂಥದನ್ನ ಉಪಯೋಗಿಸೋದ್ರಿಂದ ವಾತ ಜಾಸ್ತಿ ಆಗುವ ಚಾನ್ಸಸ್ ಇರುತ್ತೆ. ಅದರೊಟ್ಟಿಗೆ ಈಗ ನಮಗೆ ಹಸಿವೆ ಆಗಿರೋದಿಲ್ಲ, ಆದರೆ ತಿನ್ನೋದು, ಹೀಗೆ ಹಸುವಾಗದೇ ಇರಬೇಕಾದ್ರೆ ತಿನ್ನೋದ್ರಿಂದ ಆಮ ಪ್ರೊಡ್ಯೂಸ್ ಆಗುತ್ತೆ. ಇದರಿಂದಾಗಿ ವಾತ ಕಾಯಿಲೆಗಳು ಕೂಡ ಬರ್ಬೋದು. ಅದರೊಂದಿಗೆ ಅತಿಯಾಗಿ ಉಪವಾಸ ಮಾಡೋದು, ಡಯಟ್ಗಳನ್ನು ಮಾಡೋದು, ಇಂಥ ಕಾರಣಗಳಿಂದನೂ ವಾತ ಪ್ರಕೋಪ ಆಗುವ ಸಾಧ್ಯತೆಗಳಿರುತ್ತೆ. ಇಂತಹ ವಾತ ಪ್ರಕೋಪಗಳು ಬೇರೆ ಬೇರೆ ಕಾಯಿಲೆಗಳನ್ನು ಉಂಟು ಮಾಡುತ್ತೆ. ಪಕ್ಷಾಘಾತ ಕೂಡ ಆಗುವ ಚಾನ್ಸಸ್ ಇರುತ್ತೆ.
ಈ ಪಕ್ಷಾಘಾತ ಇಂತಹದ್ದೇ ವಯಸ್ಸಿನಲ್ಲಿ ಆಗುವುದು ಇಂಥ ಮನುಷ್ಯರಲ್ಲೇ ಹೆಚ್ಚು ಆಗುವುದು, ಇಂಥ ಕಾಯಿಲೆಗಳಿದ್ರೆ ಆಗುವುದು ಅಂತ ಏನಾದ್ರು?
ಪಕ್ಷಾಘಾತ ಸಾಧಾರಣವಾಗಿ ವಯಸ್ಕರಲ್ಲಿ ಆಗುವಂಥದ್ದು, ಆದರೆ ಅವರಲ್ಲೇ ಆಗ್ಬೇಕಂತೇನಿಲ್ಲ, ಮಧ್ಯವಯಸ್ಕರಲ್ಲೂ ಆಗ್ಬೋದು, ಇದು ಮಕ್ಕಳಲ್ಲಿ ಕೂಡ ಆಗ್ಬೋದು. ಮತ್ತೆ ಇವಾಗ ಕೆಲವೊಂದು ಜೀವನ ಶೈಲಿಗಳು ಪಾಲಿಸ್ತಾ ಇರೋರು, ಅಂದ್ರೆ ತುಂಬಾ ನೈಟ್ ಡ್ಯೂಟಿ ಮಾಡುವಂಥವ್ರು ಅಥವಾ ಮೊಬೈಲ್ ನೋಡಿಕೊಂಡು ನಿದ್ದೆಗೆಡುವಂಥವ್ರು, ಇಂಥದ್ರಲ್ಲಿ ವಾತ ಪ್ರಕೋಪ ಆಗ್ಬಿಟ್ಟು ಅವರಿಗೆ ಪಕ್ಷಾಘಾತ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರೊಟ್ಟಿಗೆ ಬೇರೆ ಕಾಯಿಲೆಗಳಿಂದನೂ ಪಕ್ಷಾಘಾತ ಆಗ್ಬೋದು. ಈಗ ಸರಿಯಾಗಿ ಚಿಕಿತ್ಸೆ ಪಡಿದೇ ಅಥವಾ ಸರಿಯಾಗಿ ನಿಯಂತ್ರಣದಲ್ಲಿ ಇಲ್ಲದೇ ಇರುವ BP ಕಾಯಿಲೆ ಅಥವಾ ಡಯಾಬಿಟೀಸ್ ಕಾಯಿಲೆ ಅಥವಾ ಯಾವುದೇ ಕಾರ್ಡಿಯಾಕ್ ಡಿಸೀಸಸ್, ಇಂತಹ ಕಾಯಿಲೆಗಳಲ್ಲೂ ಪಕ್ಷಾಘಾತ ಆಗುವ ಚಾನ್ಸಸ್ ಇರುತ್ತೆ. ಅಥವಾ ಬೊಜ್ಜಿನಿಂದಾಗಿಯೂ ಪಕ್ಷಾಘಾತ ಆಗುವ ಚಾನ್ಸಸ್ ಇರುತ್ತೆ. ಇದರೊಂದಿಗೆ ನಮ್ಮ ಬಲ ಮೀರಿ ಯಾರು ತುಂಬ ಕೆಲಸ ಮಾಡ್ತಾರೆ, ತುಂಬ ಭಾರ ಹೊತ್ಕೋತಾರೆ ಅಂಥವರಲ್ಲೂ ಪಕ್ಷಾಘಾತ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ.
ಈ ಕಾಯಿಲೆ ಅನ್ನುವಂಥದ್ದು ಸಡನ್ ಆಗಿ ಕಾಣಿಸ್ಕೊಳ್ತದೋ ಅಥವಾ ಏನಾದರೂ ಸೂಚನೆ ಮೊದಲು ಕೊಡ್ತದ?
ಮೊದಲು ಸೂಚನೆಗಳನ್ನು ಕೊಡುತ್ತೆ ಈ ಕಾಯಿಲೆ. ಅದನ್ನು ನಾವು ಸರಿಯಾಗಿ ಗುರುತಿಸಿದ್ರೆ ನಾವಲ್ಲಿ ಅದನ್ನು ತಡೆಗಟ್ಟಬಹುದು, ಅಥವಾ ನಾವು ಮುಂದೆ ಬೇರೆ ಯಾವ ರೀತಿ ಆ್ಯಕ್ಷನ್ ತಗೋಬೋದು ಅಂತಂದರೆ ಆ ಪಕ್ಷಾಘಾತ ಆಗದಿರುವಂತೆ ಅಥವಾ ಅದರ ಪರಿಣಾಮ ಕಮ್ಮಿ ಆಗುವಂತಹ ಒಂದು ವ್ಯವಸ್ಥೆ ಮಾಡ್ಬೋದು. ಅದಕ್ಕೆ ನಾವು ಟ್ರಾನ್ಸಿಯೆಂಟ್ ಇಸ್ಕೆಮಿಕ್ ಅಟ್ಯಾಕ್ ಅಂತ ಅಂತೀವಿ. ಆವಾಗ ಏನಾಗುತ್ತೆ, ರೋಗಿಯಲ್ಲಿ ಸ್ವಲ್ಪ ಸ್ವಲ್ಪ ಲಕ್ಷಣಗಳು ಕಾಣುತ್ತೆ. ಅಂದರೆ ಸ್ವಲ್ಪ ಏನೋ ಕೈಯಲ್ಲಿ ಇರುವೆ ಹೋದಾಗ ಆಗೋದು, ಅಥವಾ ಜುಮ್ ಜುಮ್ ಅನ್ನೋದು, ಅಥವಾ ಸ್ವಲ್ಪ ಬಲ ಇಲ್ಲ ಅಂತ ಅನ್ಸೋದು. ಈ ಟ್ರಾನ್ಸಿಯೆಂಟ್ ಇಸ್ಕೆಮಿಕ್ ಅಟ್ಯಾಕ್ ಅನ್ನುವ ಫೇಸ್ ಹೇಗಿರುತ್ತೆ ಅಂದರೆ 24 ಗಂಟೆಗಳಲ್ಲಿ ತಂತಾನೆ ಅದು ಸರಿಯಾಗಿ ಹೋಗುತ್ತೆ. ಆದರೆ ಹಂಗಂತ ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಒಂದು ಚಿಕ್ಕದಾಗಿ ತಲೆನೋವು ಬರೋದು ಅಥವಾ ತಲೆ ತಿರುಗೋದು ಆ ಥರ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಸ್ವಲ್ಪ ಬಲ ಇಲ್ಲದಾಗ ಆಗೋದು ತುಂಬ ಇಂಪಾರ್ಟೆಂಟ್ ಸಿಂಪ್ಟಮ್. ಬಲ ಇಲ್ಲದಾಗ ಆದ ತಕ್ಷಣ ಯಾರಿಗಾದ್ರೂ ಸ್ವಲ್ಪ ಭಯ ಆಗುತ್ತೆ ಅಥವಾ ಡೌಟ್ ಬರುತ್ತೆ.
ಡೌಟ್ ಬರಬೇಕು.
ಆಗ ಅವರು ವೈದ್ಯರನ್ನ ಕಂಡು ಇದು ಏನು ಎತ್ತ ಅಂತ ವಿಚಾರಿಸಿದ್ರೆ ಆವಾಗ ನಾವು ಅದನ್ನು ತಡೆಗಟ್ಟಲಿಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೆ ಇನ್ನೊಂದು ರೀತಿಯ ಪಕ್ಷಾಘಾತದಲ್ಲಿ ಹೆಮರೇಜ್ ಅಂತ ಆಗುತ್ತೆ. ಅಂದರೆ ಅದು ರಕ್ತಸ್ರಾವದಿಂದಾಗಿ ಆಗುವ ಪಕ್ಷಾಘಾತ. ಅದು ಮಾತ್ರ ಯಾವುದೇ ಒಂದು ಮುನ್ಸೂಚನೆ ಕೊಡುವುದಿಲ್ಲ ಸಾಧಾರಣವಾಗಿ, ಅದು ಸಡನ್ ಆಗಿ ಆಗ್ಬೋದು.
ಈಗ ಈ ಮುನ್ಸೂಚನೆ ಕೊಡುವಂತಹ ಸಂದರ್ಭದಲ್ಲಿ ಅದು ನೀವು ಹೇಳಿದರೆ 24 ಗಂಟೆಗಳ ಅಂದಾಜಲ್ಲಿ ಅದು ಸರಿ ಹೋಗ್ತದೆ ಅಂತ ಹೇಳುವಂಥದ್ದು.
ಹೌದು
ಈ ಥರ ಮತ್ತೆ ಮತ್ತೆ ಆಗ್ತದ ಅಥವಾ ಒಂದೇ ಸಲ ಆಗಿ ಮತ್ತೆ ಪಕ್ಷಾಘಾತವೇ ಆಗುವಂಥದ್ದು?
ಹೌದು ಹೌದು, ಇದು ಮತ್ತೆ ಮತ್ತೆ ಆಗುವ ಚಾನ್ಸಸ್ ಕೂಡ ಇರುತ್ತೆ. ಆದರೆ ಕೆಲವೊಬ್ಬರಲ್ಲಿ ಅದು ಆದ ಕೂಡಲೇ ನೆಕ್ಸ್ಟ್ ಪಕ್ಷಾಘಾತವೇ ಆಗಿ ಹೋಗುವ ಚಾನ್ಸಸ್ಸು ಇರುತ್ತೆ.
ಪಕ್ಷಾಘಾತ ಆದ ಕೂಡಲೇ ಎಷ್ಟು ಸಮಯದೊಳಗೆ ಡಾಕ್ಟರ್ನ ಕಾಣಬೇಕು?
ಸಾಧಾರಣ 3 ಗಂಟೆ ಒಳಗೆ ಕಂಡ್ರೆ ಒಳ್ಳೆಯದು. ಯಾಕಂದರೆ ಈ ಪಕ್ಷಾಘಾತ ಹೇಗಾಗುತ್ತೆ ಅಂತ ಅಂದರೆ ಎರಡು ವಿಧದಲ್ಲಿ ಆಗುತ್ತೆ. ಒಂದು, ರಕ್ತ ಹೆಪ್ಪುಗಟ್ಟುಬಿಟ್ಟು ಆ ಜಾಗದಲ್ಲಿ ರಕ್ತ ಸಂಚಾರ ಇಲ್ಲದೆ ಮೆದುಳಿನಲ್ಲಿ ಆವಾಗ ಅಲ್ಲಿಯ ಜೀವಕೋಶಗಳು ಸಾಯುತ್ತೆ. ಇಲ್ಲದಿದ್ದರೆ ಅಲ್ಲಿಯೇ ರಕ್ತಸ್ರಾವವಾಗಿ ಅವಾಗಲೂ ಮೆದುಳಿನ ಆ ಭಾಗದಲ್ಲಿ ಸರಿಯಾಗಿ ರಕ್ತ ಸಂಚಲನ ಆಗದೆ ಅಲ್ಲಿಯ ಜೀವಕೋಶಗಳು ಸಾಯುತ್ತೆ. ಈ ಜೀವಕೋಶಗಳು ಸಾಯುವುದಲ್ಲದೆ ಇದೇನು ಮಾಡುತ್ತೆ, ಅದರ ಸುತ್ತಮುತ್ತಲ ಜಾಗದಲ್ಲಿರುವ ಜೀವಕೋಶಗಳಿಗೂ ಇದು ಪರಿಣಾಮ ಬೀರ್ಲಿಕ್ಕೆ ಶುರು ಮಾಡುತ್ತೆ. ಅಲ್ಲಿ ಕಂಜೆಷನ್, ಇನ್ಫ್ಲಮೇಷನ್ ಎಲ್ಲ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ಇದನ್ನ ತಡೆಗಟ್ಟಬೇಕಾದ್ರೆ ನಾವು ಆದಷ್ಟು ಬೇಗ ವೈದ್ಯರ ಹತ್ರ ಹೋಗಲೇಬೇಕು.
ಈ ಪಕ್ಷಾಘಾತ ಆದರೆ ಔಷಧಿಗಳು ಆಯುರ್ವೇದದಲ್ಲಿ ಏನು?
ನಮ್ಮ ಆಯುರ್ವೇದದಲ್ಲಿ ಯಾವುದೇ ಒಂದು ವ್ಯಾಧಿಯನ್ನ ಅದರ ದೋಷಗಳ ಮೂಲಕ ನಾವು ಅದನ್ನು ಚಿಕಿತ್ಸೆ ಕೊಡುವಂಥದ್ದು. ಸೊ ಇದರಲ್ಲಿ ನಾನು ಹೇಳಿದಾಗೆ ವಾತ, ಪಿತ್ತ, ಕಫ ಮೂರು ದೋಷಗಳಿರುತ್ತೆ. ಅದರಿಂದಾಗಿ ನಾವು ಇದಕ್ಕೆ ಪಂಚಕರ್ಮ ಚಿಕಿತ್ಸೆ ಕೊಡ್ತೀವಿ, ಆಮೇಲೆ ಬೇರೆ ರೀತಿಯ ಔಷಧೋಪಚಾರಗಳು ಕೊಡ್ತೀವಿ, ಆಹಾರಗಳನ್ನು ಸ್ಪೆಸಿಫಿಕ್ ಆಗಿ ಹೇಳ್ತೀವಿ, ಆಮೇಲೆ ಯೋಗ, ಪ್ರಾಣಾಯಾಮ ಇವುಗಳನ್ನೆಲ್ಲ ಹೇಳ್ತೀವಿ. ಇನ್ನು ಪಂಚಕರ್ಮದಲ್ಲಿ ನಾವು ಪ್ರಮುಖವಾಗಿ ನಸ್ಯ ಚಿಕಿತ್ಸೆ, ಬಸ್ತಿ ಚಿಕಿತ್ಸೆ ಹಾಗೂ ವಿರೇಚನ ಚಿಕಿತ್ಸೆಗಳನ್ನು ಈ ವ್ಯಾಧಿಯಲ್ಲಿ ಮಾಡ್ತೀವಿ. ಸೊ ಮೂಗಿನಿಂದ ನಾವು ಮೆಡಿಸನ್ ಕೊಟ್ಟರೆ ಮೆದುಳಿನ ಸಮಸ್ಯೆಗಳು, ತಲೆಯಲ್ಲಿರುವ ಯಾವುದೇ ಸಮಸ್ಯೆಗಳು ಕಡಿಮೆ ಆಗಲಿಕ್ಕೆ ಸಹಾಯಕಾರಿ ಆಗುತ್ತೆ. ಈ ಪಕ್ಷಾಘಾತದಲ್ಲಿ ಮೆದುಳಿಗೆ ತೊಂದರೆ ಆಗಿರೋದ್ರಿಂದ ನಾವು ಕೆಲವು ಔಷಧೀಯ ದ್ರವಗಳು ಅಥವಾ ಔಷಧೀಯ ಎಣ್ಣೆಗಳು ಅಥವಾ ಔಷಧೀಯ ಪುಡಿಗಳು, ಚೂರ್ಣಗಳು ಅಂತ ಏನು ಹೇಳ್ತೀವಿ, ಅದನ್ನು ಕೊಟ್ಟು ನಾವು ಚಿಕಿತ್ಸೆ ಮಾಡ್ತೀವಿ. ಅದಾದ ನಂತರ ನಾವು ಬಸ್ತಿ ಚಿಕಿತ್ಸೆ ಅಂತ ಮಾಡ್ತೀವಿ. ಬಸ್ತಿ ಚಿಕಿತ್ಸೆ ಅಂದರೆ ಗುದಮಾರ್ಗದಿಂದ ನಾವು ಔಷಧಗಳನ್ನು ಕೊಡ್ತೀವಿ. ಈ ಗುದಮಾರ್ಗದಿಂದ ಔಷಧ ಕೊಡೋದ್ರಿಂದ ಏನಾಗುತ್ತೆ, ನಾವು ಇವಾಗ ಬಾಯಿಂದ ಯಾವುದೇ ಒಂದು ಪದಾರ್ಥವನ್ನು ತಗೊಂಡಾಗ, ಔಷಧಿಯನ್ನು ತಗೊಂಡಾಗ ಅದು ಡೈಜೆಷನ್ ಎಲ್ಲ ಆಗ್ಬಿಟ್ಟು ಲಿವರ್ಗೆಲ್ಲ ಹೋಗಿ ಹಾಗೆಲ್ಲ ಸುಮಾರು ಪ್ರಕ್ರಿಯೆ ಇದೆ. ಆದರೆ ಇದು ಅದನ್ನೆಲ್ಲ ಬೈಪಾಸ್ ಮಾಡಿ ಹೋಗುವಂಥದ್ದು. ಸೊ ಇದರಲ್ಲಿ ಕೊಟ್ಟ ಔಷಧಿ ಕೆಲವು ನಿಮಿಷಗಳು ಮಾತ್ರ ದೇಹದಲ್ಲಿ ಇರುತ್ತೆ. 1ರಿಂದ 5 ನಿಮಿಷ ಇದ್ರೂ ಕೂಡ ಅದು ರಕ್ತದಲ್ಲಿ ಅಬ್ಸಾರ್ಬ್ ಆಗುತ್ತೆ ಅಂತ ನಾವು ಸಂಶೋಧನೆಗಳಿಂದ ದೃಢೀಕರಿಸಿದ್ದೇವೆ. ಅದು ವಾತಕ್ಕೆ ತುಂಬ ಒಳ್ಳೆಯ ಚಿಕಿತ್ಸೆ ಇದು ಬಸ್ತಿ ಚಿಕಿತ್ಸೆ. ಅದರೊಟ್ಟಿಗೆ ಇನ್ನೊಂದು ಚಿಕಿತ್ಸೆ ವಿರೇಚನ ಚಿಕಿತ್ಸೆ. ಇದರಲ್ಲಿ ಏನು ಮಾಡ್ತೀವಿ ನಾವು, ಔಷಧೀಯ ತುಪ್ಪಗಳು, ಔಷಧೀಯ ಎಣ್ಣೆಗಳನ್ನು ಪೇಷಂಟ್ಗೆ ಕೊಟ್ಬಿಟ್ಟು ಆಮೇಲೆ ಅವರಿಗೆ ಅಭ್ಯಂಗ ಮಾಡ್ತೀವಿ, ಅಂದರೆ ಆಯಿಲ್ ಮಸಾಜ್ ಮಾಡ್ತೀವಿ ಮತ್ತು ಸ್ಟೀಮ್ ಎಲ್ಲ ಕೊಡ್ತೀವಿ. ಅದರ ನಂತರ ನಾವು ಭೇದಿ ಆಗಲಿಕ್ಕೆ ಮೆಡಿಸನ್ ಕೊಡ್ತೀವಿ. ಇದರಲ್ಲಿ ಏನಾಗುತ್ತೆ, ಟಾಕ್ಸಿನ್ಸ್ ಎಲ್ಲ ಫ್ಲಶ್ ಔಟ್ ಆಗುತ್ತೆ, ಆಮೇಲೆ ದೋಷಗಳೆಲ್ಲ ಹೊರಗೆ ಹೋಗ್ಬಿಟ್ಟು ಪೇಷಂಟ್ ಸರಿ ಆಗ್ತಾರೆ. ಈ ಪಂಚಕರ್ಮದ ಮೂಲ ಉದ್ದೇಶ ಏನಂದ್ರೆ ಬೇರು ಸಮೇತ ವ್ಯಾಧಿಯನ್ನು ತೆಗೆಯೋದು. ಇದರೊಟ್ಟಿಗೆ ನಾವು ಅಗತ್ಯವಿದ್ದಲ್ಲಿ ಲೇಪ ಚಿಕಿತ್ಸೆಗಳು ಮಾಡ್ತೀವಿ, ಆಮೇಲೆ ಸ್ವೇದನ ಚಿಕಿತ್ಸೆ ಮಾಡ್ತೀವಿ. ಅಂದ್ರೆ ಒಂದು ಚೇಂಬರ್ ಇರುತ್ತೆ, ಅಲ್ಲಿ ನಾವು ಸ್ಟೀಮ್ ಎಲ್ಲ ಬರೋ ಥರ ಮಾಡಿಬಿಟ್ಟು ಪೇಷಂಟ್ ಬೆವರೋ ಥರ ಮಾಡ್ತೀವಿ ನಾವು, ಅದು ಸ್ವೇದನ ಚಿಕಿತ್ಸೆ. ಆಮೇಲೆ ನಾವು ಕೆಲವು ಉದ್ವರ್ತನಗಳು ಅಂದರೆ ಪೌಡರಿಂದ ಉಜ್ಜುವಂತಹ ಚಿಕಿತ್ಸೆ, ಆಮೇಲೆ ಶಿರೋಧಾರ, ಹಣೆಯ ಮೇಲೆ ಔಷಧೀಯ ದ್ರವಗಳು ಬೀಳುವಂತಹ ಒಂದು ಚಿಕಿತ್ಸೆ ಶಿರೋಧಾರ ಎನ್ನುವ ಚಿಕಿತ್ಸೆ, ಅದನ್ನು ಕೂಡ ನಾವು ಇದರಲ್ಲಿ ಮಾಡ್ತೀವಿ.
ಸಾಮಾನ್ಯವಾಗಿ ಈ ಥರದ ಪಕ್ಷವಾತ ಅಥವಾ ಪಕ್ಷಾಘಾತ ಬಂದರೆ ಎಷ್ಟು ಸಮಯ ಚಿಕಿತ್ಸೆ ಮಾಡಬೇಕಾಗ್ತದೆ?
ಅವರು ಯಾವ ಸ್ಟೇಜಲ್ಲಿ ನಮ್ಮ ಹತ್ರ ಬಂದಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆದ ಕೂಡಲೇ ಬಂದರೆ ಆವಾಗ ಚಿಕಿತ್ಸೆಯ ಕ್ರಮ ಬೇರೆ ಇರುತ್ತೆ. ಅದರೊಟ್ಟಿಗೆ ಅಲ್ಲಿ ಹೆಪ್ಪುಗಟ್ಟುವುದರಿಂದ ಅವ್ರಿಗೆ ಪಕ್ಷಾಘಾತ ಆಗಿದೆಯೋ ಅಥವಾ ರಕ್ತಸ್ರಾವದಿಂದ ಅವ್ರಿಗೆ ಪಕ್ಷಾಘಾತ ಆಗಿದೆಯೋ ಅನ್ನೋದ್ರ ಮೇಲೆ ಕೂಡ ಅವಧಿಗಳು ಬೇರೆ ಬೇರೆ ಆಗುತ್ತೆ. ಸಾಧಾರಣವಾಗಿ 15 ದಿನಗಳು ಬೇಕಾಗುತ್ತೆ ಈ ಚಿಕಿತ್ಸೆ ಮಾಡಲಿಕ್ಕೆ.
ಈಗ ರಕ್ತ ಹೆಪ್ಪುಗಟ್ಟುವುದರಿಂದ ಆಗಿದೆಯೋ ಪಕ್ಷಾಘಾತ ಅಂತ ತಿಳಿಸುವಂತಹ ಯಾವುದಾದ್ರೂ ಇನ್ಸ್ಟ್ರುಮೆಂಟ್ಗಳ ಟೆಸ್ಟ್ಗಳು ಇದ್ದಾವ ಹೇಗೆ?
ಮೇನ್ ವೈದ್ಯರು ಕ್ಲಿನಿಕಲ್ ಎಕ್ಸಾಮಿನೇಷನ್ ಅಂದರೆ ಏನು ತಪಾಸಣೆ ಮಾಡ್ತಾರೆ, ಅದರಲ್ಲಿ ಕೆಲವೊಮ್ಮೆ ನಮಗೆ ಗೊತ್ತಾಗುತ್ತೆ. ಅದರೊಟ್ಟಿಗೆ ಅಗತ್ಯ ಇದ್ದಲ್ಲಿ ಕೆಲವೊಂದು ರಕ್ತ ಪರೀಕ್ಷೆಗಳು, ಕೆಲವೊಂದು ಮೂತ್ರ ಪರೀಕ್ಷೆಗಳನ್ನೆಲ್ಲ ವೈದ್ಯರು ಹೇಳ್ತಾರೆ. ಇದರೊಟ್ಟಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು MRI, CT ಸ್ಕ್ಯಾನ್ಗಳು. ಇವುಗಳಿಂದ ನಮಗೆ ನಿರ್ದಿಷ್ಟವಾಗಿ ಏನು ಕಾರಣದಿಂದ ಈ ಪಕ್ಷಾಘಾತ ಆಗಿದೆ ಅಂತ ಗೊತ್ತಾಗುತ್ತೆ.
ಒಂದು ಇಡೀ ಭಾಗ ಹೋಗುವುದು ಮತ್ತು ಒಂದು ಯಾವುದಾದ್ರು ಒಂದು ಕೈ ಅಥವಾ ಕಾಲು ಏನೋ ಒಂದು ಹೋಗುವುದು, ಇದರಲ್ಲಿ ಚಿಕಿತ್ಸೆಯ ಕ್ರಮಗಳು ವ್ಯತ್ಯಾಸಗಳು ಉಂಟಾಗಿದೆ.
ಹೌದು, ಅಂದರೆ ಸ್ಪರ್ಶ ಜ್ಞಾನ ಇಲ್ಲದಿರುವಾಗ ಕೆಲವೊಂದು ರೀತಿಯ ಚಿಕಿತ್ಸೆಗಳು ಮಾಡ್ತೀವಿ, ಅಲ್ಲಿ ನೋವಿನ ಅನುಭವ ಇರುವಾಗ ಕೆಲವೊಂದು ಚಿಕಿತ್ಸೆಗಳು ಮಾಡ್ತೀವಿ. ಇದು ಮೊದಲಿಗೆ 15 ದಿನದ ಚಿಕಿತ್ಸೆ ಬೇಕಾಗತ್ತೆ. ಮತ್ತೆ ನಾವು ಮೆಡಿಸಿನ್ಸ್ ಕೊಡ್ತೀವಿ, ಮತ್ತೆ ಇನ್ನೊಮ್ಮೆ ಅವ್ರಿಗೆ ಪಂಚಕರ್ಮದ ಚಿಕಿತ್ಸೆಯ ಅವಶ್ಯಕತೆ ಇರಬಹುದು. ಅವ್ರಿಗೆ ಚಿಕ್ಕ ವಯಸ್ಸಿನವರಾದರೆ ಬೇಗ ಗುಣಮುಖರಾಗ್ತಾರೆ, ಸ್ವಲ್ಪ ಜಾಸ್ತಿ ವಯಸ್ಸಿನವರಾದರೆ ತುಂಬ ದಿನ ಬೇಕಾಗುತ್ತೆ. ಜೊತೆಗೆ ಅದರೊಟ್ಟಿಗೆ ಬೇರೆ ಕಾಯಿಲೆಗಳಿದ್ರೆ ಅವ್ರಿಗೆ BP, sugar ಹೀಗೆಲ್ಲ ಇದ್ದರೆ ಆ ಚಿಕಿತ್ಸಾ ಕ್ರಮಗಳು ಬೇರೆ ಆಗುತ್ತೆ.
ಇದನ್ನು ಆಸ್ಪತ್ರೆಯಲ್ಲೇ ಮಾಡಬೇಕಾ ಅಥವಾ ಮನೆಯಲ್ಲಿ ಮಾಡಲಿಕ್ಕಾಗ್ತದ?
ಇದು ಖಂಡಿತವಾಗ್ಲೂ ಆಸ್ಪತ್ರೆಯಲ್ಲೇ ಮಾಡಬೇಕಾದಂತಹ ಒಂದು ಚಿಕಿತ್ಸೆ. ಯಾಕಂದ್ರೆ ವೈದ್ಯರ ಒಂದು ಮಾನಿಟರ್ ಮಾಡ್ತಾ ಇರಬೇಕಾಗತ್ತೆ ಚಿಕಿತ್ಸೆ ಕೊಡುವಾಗ. ಬೇರೆ ಬೇರೆ ರೀತಿ ಚಿಕಿತ್ಸೆಗಳನ್ನ ನಾವು ಅವರ ಲಕ್ಷಣಗಳನ್ನ ನೋಡ್ಬಿಟ್ಟು ಪ್ರತಿದಿನದ ಅವರ ದೇಹದ ಪ್ರಕ್ರಿಯೆ ಹೇಗಾಗ್ತಾ ಇದೆ ಅಂತ ನೋಡ್ಕೊಂಡ್ಬಿಟ್ಟು ನಾವು ಕೊಡುವಂಥದ್ದು. ಹಾಗಾಗಿ ಇದು ಅಲ್ಲಿಯೇ ಮಾಡುವಂತಹ ಒಂದು ಚಿಕಿತ್ಸೆ ಆಗಿದೆ. ಆದ್ರಿಂದ ನಮ್ಮ ಆಸ್ಪತ್ರೆಯಲ್ಲಿ ಅಲ್ಲಿ ಉಳಿಲಿಕ್ಕೂ ವ್ಯವಸ್ಥೆ ಇದೆ, IPD section ಎಲ್ಲ ಇದೆ, ಅಲ್ಲೇ ಪಂಚಕರ್ಮ ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆ ಇದೆ, ಮತ್ತೆ ಅಲ್ಲಿಯೇ ನಮ್ಮ ಟ್ರೈನ್ಡ್ ಥೆರಪಿಸ್ಟ್ಗಳಿದ್ದಾರೆ, ಅವರು ಕೊಡುವಂತಹ ಚಿಕಿತ್ಸೆ ಇದು.
ಈಗ ಒಂದು ಸಲ ಪಕ್ಷಾಘಾತ ಆಗಿ ಸ್ವಲ್ಪ ರಿಕವರಿ ಆದ ಅಂದರೆ ಮತ್ತೆ ಅವನು ಆ ಪಕ್ಷಾಘಾತ ಪುನಃ ಬರುವಂತಹ ಚಾನ್ಸ್ಗಳು ಉಂಟಾ?
ಉಂಟು. ಯಾಕಂದ್ರೆ ನಮ್ಮ ಆಯುರ್ವೇದದಲ್ಲಿ ನಿದಾನ ಪರಿವರ್ಜನ ಅನ್ನುವುದು ಒಂದು ಪ್ರಮುಖವಾದ ಚಿಕಿತ್ಸೆ. ಪಕ್ಷಾಘಾತಕ್ಕೆ ಡ್ರಗ್ಸ್ ತಗೊಳ್ಳುವುದು ಅಥವಾ ಸ್ಮೋಕಿಂಗ್ ಮಾಡುವಂಥದ್ದು, ತಂಬಾಕು ತಗೊಳ್ಳುವುದು ಅಥವಾ ಮದ್ಯಪಾನ ಮಾಡುವಂಥದ್ದು, ಇದು ಕೂಡ ಪ್ರಮುಖ ಕಾರಣಗಳಾಗಿವೆ. ಸೊ ಇಂತಹ ಕೆಲವೊಂದನ್ನು ನಾವು ಬಿಡಲೇಬೇಕು ಅಂತ ಹೇಳಿರ್ತೀವಿ ಅವ್ರಿಗೆ. ಅವ್ರು ಅದನ್ನು ಪಾಲಿಸದಿದ್ರೆ ಪುನಃ ಆಗುವ ಚಾನ್ಸಸ್ ಇರುತ್ತೆ. ಜೊತೆಗೆ ನಾನು BP, diabetes ಅಂತೆಲ್ಲ ಏನು ಹೇಳಿದೆ, ಅದನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳುವ ಅವಶ್ಯಕತೆ ತುಂಬ ಇರುತ್ತೆ.
ಈಗ ಇದು ಬಂದ ಮೇಲೆ ಈ 15 ದಿವಸದ ಚಿಕಿತ್ಸೆ ಆದ ಮೇಲೆ ಕೆಲವು ಸಲ ನೀವು ಅದು ಪೂರ್ತಿ ಗುಣ ಆಗಿರುವುದಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಅವರನ್ನು ನೀವು ಮನೆಗೆ ಕಳಿಸಿದರೆ ಸುಮಾರು ಅವರಿಗೆ ಬೇರೆ ಬೇರೆ ರೀತಿಯ ಟ್ರೀಟ್ಮೆಂಟ್ಗಳನ್ನೆಲ್ಲ ಹೇಳಿರ್ತೀರಿ. ಆ ಸಂದರ್ಭದಲ್ಲಿ ಅವರು ಯಾವುದಾದ್ರೂ ರೀತಿಯಲ್ಲಿ ಆಹಾರಕ್ಕಾಗಲಿ ವಿಹಾರಕ್ಕಾಗಲಿ ಗಮನವನ್ನು ಕೊಡಬೇಕಾಗ್ತದೆ.
ಹೌದು, ನಾವು ಅದನ್ನು ಅವ್ರಿಗೆ ಹೇಳಿ ಕಳಿಸಿರ್ತೀವಿ, ಆಹಾರಗಳು ಯಾವುದೆಲ್ಲ ತಗೋಬೇಕು ಅವರು ಅಂತ. ಆದಷ್ಟು ವಾತಪ್ರಕೋಪಕ ಆಹಾರಗಳನ್ನೆಲ್ಲ ತಗೋಬಾರ್ದು ಅಂತ ಹೇಳ್ತೀವಿ. ಮತ್ತೆ ಕೆಲವೊಂದು ತುಂಬ ಸಿಂಪಲ್ ಆಗಿರುವಂಥದ್ದು ಅಂದರೆ ಇವಾಗ ಬೆಳ್ಳುಳ್ಳಿಯನ್ನು ಹಾಲಲ್ಲಿ ಕುದಿಸಿ ತಗೊಳ್ಳುವಂಥದ್ದು ಹೇಳಿರ್ತೀವಿ ನಾವು, ಅಥವಾ ತುಪ್ಪವನ್ನು ಸ್ವಲ್ಪ ಊಟದಲ್ಲಿ ಉಪಯೋಗಿಸಿ ಅಂತ ಹೇಳಿರ್ತೀವಿ. ಸೊ ಈ ಥರದ ಕೆಲವೊಂದು ಆಹಾರ ಕ್ರಮಗಳನ್ನ ಹೇಳಿರ್ತೀವಿ. ಮತ್ತೆ ವಿಹಾರಗಳಲ್ಲಿ ಯೋಗಾಸನ, ಪ್ರಾಣಾಯಾಮ ಎಲ್ಲ ಏನು ಹೇಳಿರ್ತೀವಿ ಅದನ್ನೆಲ್ಲ ಅವರು ಪಾಲಿಸಬೇಕಾಗುತ್ತೆ.
ಸಾಮಾನ್ಯ ಈ ಪಕ್ಷಾಘಾತ ಆದವರಿಗೆ ಈ ಥರದ ಯೋಗಾಸನ ಪ್ರಾಣಾಯಾಮ ಮಾಡಲಿಕ್ಕೆ ಕಷ್ಟ ಆಗುವುದಿಲ್ವಾ?
ಅವರಿಗೆ ಆಗುವಂತಹ ಆಸನಗಳು, ಅವರಿಗೆ ಆಗುವಂತಹ ಪ್ರಾಣಾಯಾಮಗಳನ್ನು ಹೇಳಿರ್ತೀವಿ ನಾವು.
ಈಗ ಪಕ್ಷಾಘಾತ ಆಗದ ಹಾಗೆ ತಡೀಲಿಕ್ಕೆ ಸಾಮಾನ್ಯ ಮನುಷ್ಯರು ಏನು ಮಾಡಬೇಕು?
ಪಕ್ಷಾಘಾತ ಆಗದ ಹಾಗೆ ತಡಿಲಿಕ್ಕೆ ನಮ್ಮ ಆಯುರ್ವೇದದಲ್ಲಿ ಪಂಚಕರ್ಮದಲ್ಲಿ ಒಂದು ಸ್ಪೆಷಲ್ ಆಗಿರುವ ಚಿಕಿತ್ಸೆ ಏನು ಹೇಳಿದ್ದಾರೆ ಅಂದರೆ ಋತು ಪಂಚಕರ್ಮ ಅಂತ ಅಥವಾ ಋತು ಶೋಧನ ಅಂತ. ಇದೇನು ಅಂದರೆ ನಮ್ಮ ದೇಹದಲ್ಲಿ ಋತುವಿಗೆ ಅನುಸಾರವಾಗಿ ಬದಲಾವಣೆಗಳಾಗ್ತಾ ಇರುತ್ತೆ. ಅಂದರೆ ಕೆಲವು ಋತುಗಳಲ್ಲಿ ಕಫ ಜಾಸ್ತಿ ಆಗುತ್ತೆ, ಕೆಲವು ಋತುಗಳಲ್ಲಿ ವಾತ ಜಾಸ್ತಿ ಆಗುತ್ತೆ, ಕೆಲವು ಋತುಗಳಲ್ಲಿ ಪಿತ್ತ ಜಾಸ್ತಿ ಆಗುತ್ತೆ. ಹಾಗೆ ಶರದ್ ಋತುವಿನಲ್ಲಿ ನಾವು ವಿರೇಚನ ಚಿಕಿತ್ಸೆ ಮಾಡ್ತೀವಿ. ಆಮೇಲೆ ಈ ಆಟಿ ತಿಂಗಳು ಹೇಳ್ತೀವಲ್ಲ, ಆ ಟೈಮಲ್ಲಿ ನಾವು ಬಸ್ತಿ ಚಿಕಿತ್ಸೆ ಮಾಡ್ತೀವಿ. ಹಾಗೂ ವಸಂತ ಋತುವಿನಲ್ಲಿ ನಾವು ವಮನ ಚಿಕಿತ್ಸೆ ಮಾಡ್ತೀವಿ. ಸೊ ಇದನ್ನು ಮಾಡೋದ್ರಿಂದ ಸುಮಾರಷ್ಟು ವ್ಯಾಧಿಗಳನ್ನು ತಡೆಗಟ್ಟಬಹುದು, ಹಾಗೆ ಪಕ್ಷಾಘಾತವನ್ನು ತಡೆಗಟ್ಟಬಹುದು.
ಒಳ್ಳೆಯದು ಡಾಕ್ಟರ್ ರೋಹಿಣಿ ಪುರೋಹಿತ್ ಅವರೇ. ಮುಖ್ಯವಾಗಿ ಒಂದು ಪಕ್ಷಾಘಾತ ಮತ್ತು ಅದಕ್ಕೆ ನಿಮ್ಮ ಪಂಚಕರ್ಮದಲ್ಲಿ ಯಾವ್ಯಾವ ಚಿಕಿತ್ಸೆಗಳಿದ್ದಾವೆ, ನಂತರ ಹಾಗೂ ಮೊದಲು ಅವರು ಯಾವ ರೀತಿಯ ಕ್ರಮಗಳನ್ನು ಅನುಸರಿಸಿದರೆ ಈ ಪಕ್ಷವಾತದಿಂದ ಪಾರಾಗಬಹುದು ಅನ್ನೋದರ ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ ಮೇಡಮ್.
ಧನ್ಯವಾದ ಸರ್.
ಇದುವರೆಗೆ ಆಯುರ್ಧ್ವನಿ ಆರೋಗ್ಯಕ್ಕೊಂದು ಕಿವಿ ಮಾತು ಕಾರ್ಯಕ್ರಮ ಪ್ರಸಾರವಾಯಿತು. ಇದರಲ್ಲಿ ಡಾಕ್ಟರ್ ರೋಹಿಣಿ ಪುರೋಹಿತ್ ಅವರೊಂದಿಗೆ ನಡೆಸಿದ ಮಾತುಕತೆ ಕೇಳಿದಿರಿ. ಸಂದರ್ಶಿಸಿದವರು ಸೂರ್ಯನಾರಾಯಣ ಭಟ್ PS.